ಅಮ್ಮ, ಈಗ ಸೊಂಟ ನೋವು ಹೆಂಗೈತಮ್ಮ? ಪರವಾಗಿಲ್ವಾ ನೋವು ವಾಸಿನಾ? ಪರವಾಗಿಲ್ಲ ಕಣೆ ರಾಣಿ, ಇವಾಗ ಒಂದಿಟ್ಟು ನೋವು ಕಮ್ಮಿ ಆಗೈತಿ. ಹಾ ಹೌದಾ, ಸರಿ ಆಯ್ತು. ಹಂಗಾದ್ರೆ ಇನ್ನೇನು ನಾನು ಬಂದಾಲೆ ಎಷ್ಟೊಂದು ದಿನ ಆಯ್ತು, ನನ್ನ ಗಂಡನು ನಮ್ಮ ಅತ್ತೆನೂ ಬರ್ಲಿಲ್ಲ ಎಷ್ಟು ದಿನ ಅಂತೇಳಿ ಬೈಕಂತಿರ್ತಾರೆ. ಹೋಗ್ತೀನಿ ನಾನು ಇವತ್ತು ಊರಿಗೆ. ಹಾ ಊರಿಗೆ ಹೋಗ್ತೀಯಾ? ಇನ್ನೊಂದೆರಡು ದಿವಸ ಇದ್ದೋಗಿ ಅಮ್ಮಣಿ. ನೀನಾದ್ರೆ ಎಣ್ಣೆ ನೀವುತ್ತಿದ್ದೆ ಚೆನ್ನಾಗಿ, ನೀನು ಹೋದ್ರೆ ಎಣ್ಣೆ ಯಾರು ಹಚ್ತಾರೆ ನನಗೆ? ಹಾ ಇನ್ಯಾರು ಐದಾಳಲ್ಲ ನಿನ್ ಸೊಸೆ, ಅವಳ್ತಾಗೆ ನೀವಿಸ್ಕೆ ಎಣ್ಣೆ ಹಚ್ಚಿ ನೀವು ಅಂತ ಹೇಳು. ಅವಳು ನೀನ್ ಕೆಲಸ ಮಾಡಂಗಿದ್ದಾಳೆ. ಹಾ ಮನೆಗೆ ಸೇರ್ಕೊಂಡು. ಹಾ ಆಹಾ, ಅವಳಿಗೆ ಹೇಳಿದ್ರೆ ಹಚ್ಚಿದ್ರು ಹಚ್ತಾಳೆ ಅನ್ಸುತ್ತೆ. ನನಗೆ ಅವಳ ಅವಳ ಕೈಯಾಗ ಹಚ್ಚಿಸ್ಕೊಂಬಕ್ಕೆ ಹ್ಮ್ ಒಂಥರ ಆಗುತ್ತೆ ಕಣೆ. ಯಾ ದರಿದ್ರದಾಳು ನನ್ನ ಸೊಂಟಕ್ಕೆ ಎಣ್ಣೆ ಹಾಕಿ ತಿಕ್ಕೋದು ಅಂತಂದ್ರೆ ಹಾ ನನಗಂತೂ ಇಷ್ಟ ಆಗಲ್ಲಮ್ಮ. ಅವಳ ಮಕ್ಕ ಕಂಡ್ರೇನೆ ಇಷ್ಟ ಆಗಲ್ಲ, ಇನ್ನು ಅವಳ ಕೈಯಾಗೆ ನಾನು ಎಣ್ಣೆ ಹಾಕಿ ಹಚ್ಚಿ ಇಸ್ಕೊಂಡು ನೀವಿಸ್ಕೆ ಮನೆ. ಹಾ ಏನು ಮಾಡೋಕ್ಕಾಗಲ್ಲ. ಇಲ್ಲಾಂದ್ರೆ ಹಾ ಅಪ್ಪಗೆ ಹೇಳು, ಇಲ್ಲಾಂದ್ರೆ ಅಜ್ಜಿಗಾದ್ರೂ ಹೇಳು, ಎಣ್ಣೆ ತಿಕ್ತಾರೆ ಹಾ ಹಚ್ಚಿಬಿಟ್ಟು. ಹಾ ಇನ್ನೇನು ಆಲೆ ನೋವು ಕಮ್ಮಿ ಆಗೈತೆ ಅಂತೀಯಲ್ಲ, ಇನ್ನೊಂದು ಎರಡು ದಿವಸ ಹಚ್ಕೆ ನೋವೆಲ್ಲ ವಾಸಿ ಆಗುತ್ತೆ. ಹಾ ನಾನು ಹೋಗ್ಲೇಬೇಕು ಕಣಮ್ಮ, ಆಲೆ ಬಂದು ಎಷ್ಟೊಂದು ದಿನ ಆತು. ಹೋಗಿ ನೋಡ್ಕೊಂಡು ಜಲ್ದ್ ಬಂದ್ಬಿಡ್ಬೇಕು, ಇಲ್ಲಿ ಯಾರು ಮಾಡಾರಿಲ್ಲ ಅಂತ ಹೇಳಿತ್ತು ನನ್ನ ಗಂಡ. ಹ್ಮ್ ಆ ರಾಧನ್ ಬೇರೆ ಮದುವೆ ಮಾಡಿ ಕಳಿಸ್ಬಿಟ್ಟವ್ರೆ ಗಂಡನ ಮನೆಗೆ. ಹ್ಮ್ ಈಗ ಎಲ್ಲ ಕೆಲಸನೂ ನಾನೇ ಮಾಡ್ಬೇಕು. ಏನಾನ ಹೋಗ್ಲಿಲ್ಲ ಅಂತಂದ್ರೆ ನಮ್ಮ ಅತ್ತೆ ಹಂಗೇನೆ ಊರ್ ಮಾಡಿ ಆಡ್ದಂಗೆ ಮಾಡ್ತಾಳೆ. ಹ್ಮ್ ಹೋಗಿ ಅಲ್ಲೇ ಕುಕ್ಕಂಬಿಟ್ಟೆ ಅಂತಾನೆ. ಏ ಅಲ್ಲ, ಗಂಡ್ಸತ್ತಿರಾಗಿ ಇನ್ನೊಂದ್ ಮದ್ವೆ ಯಾಕೆ ಬೇಕಾಗಿತ್ತು? ನಿಮ್ಮ ಅತ್ತಿಗೂ ನಿನ್ ಗಂಡಗೂ ಬುದ್ಧಿ ಬೇಡ್ವಿ? ಇನ್ನೊಂದ್ ಮದ್ವೆ ಮಾಡ್ಯಾರಲ್ಲ, ಯಾನ ಏನಂತ ಕಮಲ್ಲ ಹೇಳತ್ತ. ಹ್ಮ್ ಗಂಡ್ಸತ್ತಿರೋರು ಇನ್ನೊಂದ್ ಮದ್ವೆ ಆಗಿರೋದ ನಮ್ಮೂರಾಗ ನಾನು ಎಂದು ನೋಡಿಲ್ಲಮ್ಮ. ಹಾ ನಾನೇನಮ್ಮ ಮಾಡ್ಲಿ? ಆ ಆ ರಾಧಕ್ ಸರಿಯಾಗಿ ಆ ಪಟೇಲಪ್ಪ ಬೇರೆ ಇವಳನ್ನೇ ಮದ್ವೆ ಆಗೋದು ಅಂತ ಹೇಳಿ ಬಂದ. ಅಯ್ಯಮ್ಮ ಐತಾಳಲ್ಲ ಆ ಪಟೇಲಪ್ಪ ಅವ್ರ ಅಮ್ಮಯ್ಯ, ಅವಳು ಬೋಲೆ ಘಾಟಿ, ಅವಳಿಗೆ ಇಷ್ಟ ಇರ್ಲಿಲ್ಲ ಈ ರಾಧನ್ ಮದ್ವೆ ಮಾಡ್ಕೊಂಬಕ್ಕೆ. ಏನೋ ತಮ್ಮನ ಮಗಳು ಯಾರೋ ಇದ್ದಾಳಂತೆ, ಅವಳನ್ನ ಮದ್ವೆ ಮಾಡ್ಕೋಬೇಕು ಅಂತಾನ ಅಯ್ಯಮ್ಮನ ಆಸೆ. ಆದ್ರೆ ಆ ಪಟೇಲ ನನಗೆ ರಾಧನೇ ಬೇಕು, ರಾಧನ್ ಬಿಟ್ರೆ ಬೇರೆ ಯಾರನ್ನು ಮದ್ವೆ ಆಗಲ್ಲ ಅಂತಾನ ಆಟ ಹಿಡ್ಕೊಂಡು ಕುಕ್ಕೊಂಡಿದ್ದ. ಅದು ಅಲ್ದೇನೆ ಅವನ ಮಗ ಇದ್ದಾನಲ್ಲ ಹುಡುಗ ರಾಮು, ರಾಧಮ್ಮನೇ ಬೇಕು ನನಗೆ, ರಾಧಮ್ಮನೇ ಬೇಕು ಅಂತನ ಖ್ಯಾತೆ ಮಾಡೋದ್ ದಿನಾನ. ಅದಕ್ಕೇನೆ ಇನ್ನೇನ್ ಮಾಡೋದು ಅಂತ ಹೇಳಿ ಅವ್ರ ಅತ್ತೆನ ಒಪ್ಪಿ ಮದ್ವೆ ಮಾಡಿ ಮನೆಗೆ ಬಿಟ್ಕೊಂಡವಳೆ. ಹ್ಮ್ ಅವ್ರ ಅತ್ತೆ ಬೋಲೆ ಘಾಟಿ ಅವಳು. ಹ್ಮ್ ರಾಧಾ ಅಲ್ಲಿ ಹಂಗೈದಾಳೋ ಏನೋ ಗೊತ್ತಿಲ್ಲ. ನೀರು ಅಯ್ಯ ಅಂಬ್ಲಿ ಅಲ್ಲಿ ಅತ್ತೆ ಮನೆಗೆ ಹೋಗಿ ಇಲ್ಲಿದ್ದಿದ್ರೆ ಘನವಾಗಿ ಸುಮ್ಮನ ತವ್ರ ಮನೆಗೆ ಮನೆ ಕೆಲಸ ಮಾಡ್ಕೊಂಡು ಹೊಲ್ದ ಕೆಲಸ ಮಾಡ್ಕೊಂಡು ಇರ್ಬೋದಾಗಿತ್ತು ನಿಮ್ ಜೊತೆಗೆ. ಹ್ಮ್ ಅದ್ ಬಿಟ್ಬಿಟ್ಟು ಮದ್ವೆ ಆಗ್ಯಾಳೆ ಹೋಗಿ. ಹ್ಮ್ ಗಂಡ ಸತ್ತಿರೋ ಮುಂಡಿಗೆ ಯಾಕ್ ಬೇಕು ಇನ್ನೊಂದು ಮದ್ವೆ? ಸುಮ್ಮನೆ ಮನೆಗೆ ಬಿದ್ದಿರೋದ್ ಬಿಟ್ಟು ಕೆಲಸ ಮಾಡ್ಕೊಂಡು ಇಷ್ಟ ದಿನ ಹೆಂಗಿಲ್ಲ ಹಂಗೆ ನೀನ್ ಹೆಂಗೋ ಆರಾಮಾಗಿದ್ದೆ ಅಲ್ವೇ? ಅವಳಿದ್ದಾಗ ಅವಳೆಲ್ಲ ಮಾಡ್ಕೊಂಬಳು. ಹ್ಞೂ ಕಣಮ್ಮ, ಎಲ್ಲ ಮಾಡೋಳು ಆ ರಾಧ. ಆದ್ರೆ ಏನ್ ಮಾಡ್ತೀಯ, ಈಗೆಲ್ಲ ನನ್ನ ತಲೆಗೆ ಬಂದೈತಿ ಎಲ್ಲ ಕೆಲಸನು. ನಮ್ಮ ಅತ್ತೇನು ಏನೇನು ಮಾಡಲ್ಲ, ಬರೇ ಕಸ ಗುಡ್ಸೋದು ಮುಸರೆ ತೊಳೆಯೋದು, ಎರಡೇ ಕೆಲಸ ಮಾಡೋದು. ಹೊಲ್ ತಕೊಂಡು ಬರಲ್ಲ ಏನೂ ಇಲ್ಲ, ಬುತ್ತಿನೂ ನಾನೇ ಹೊತ್ಕೊಂಡು ಹೋಗ್ಬೇಕು. ಹ್ಮ್ ಅಷ್ಟೇ ಅಲ್ಲ ಕಣಮ್ಮ, ಆ ರಾಧುನ ಪಟೇಲಪ್ಪ ಹೆಂಗ್ ನೋಡ್ಕೊಂತಾನೆ ಗೊತ್ತೇ? ರಾಣಿ ರಾಣಿ ತರ ನೋಡ್ಕೊಂತಾನೆ. ಮೊದಲನೇ ಹೆಂಡತಿ ಒಡವೆನ ಎಷ್ಟೊಂದ್ ಮಾಡ್ಸಿದ್ದಂತೆ, ಅದನ್ನೆಲ್ಲ ನಾ ರಾಧುಗೆ ಹಾಕೆ ಅಂತ ಕೊಟ್ಟಿದ್ದ. ನಾವು ಹೋದಾಗ ಕರಿಯಕ್ಕಂತ ಹೋಗಿದ್ವಿ ನಾನು ನನ್ನ ಗಂಡನು, ಹಾಕೊಂಡಂಗೆನೆ ಮಿಂಚಿದ್ಲು ರಾಧಾ. ಅಯ್ಯಪ್ಪ, ನನ್ಗಂತ ಅದನ್ನೆಲ್ಲ ನೋಡಿ ಹೊಟ್ಟೆ ಉರ್ದೋದ್ ಕಣಮ್ಮ. ಅಲ್ಲ ಗಂಡ್ಸತ್ತಿರೋಳ್ಗೆ ಎಂತ ಅದೃಷ್ಟ ಬಂತು ನೋಡು. ಮದ್ವೆಯಾಗ ನನಗೆ ಇಷ್ಟು ದಿನ ಆದ್ರೂ ಒಂದು ಒಡವೆ ಒಂದ್ ಸರ ಹಾಕ್ಯಮ್ಮ ಅದೃಷ್ಟ ಬರ್ಲಿಲ್ಲ. ಅವಳಿಗೆ ಒಂದೇ ವಾರಕ್ಕೆ ಆಟೊಂದು ಒಡವೆ ಮೈ ಮೇಲೆ. ಹ್ಮ್ ನೋಡು.
ಹ್ಞೂ ಕಣಮ್ಮ, ಅಂತರ್ಗೆ ಮತ್ತೀಗ ಪಟ್ಟ ಬರೋದು. ಹ್ಮ್ ಯಾತು ಇಲ್ದೇ ಅವತ್ತು ದರಿದ್ರದವಕಿ. ಹ್ಮ್ ನಮ್ಮ ಮನೆಗೆ ಒಂದ್ ಬಂದ್ ಸೇರ್ಕೊಂಡಿಲ್ವಿ, ಅಲ್ಲಿ ಯಾತು ಇರ್ಲಿಲ್ಲ ಅವ್ರ ತವ್ರ ಮನೆಗೆ. ಇಲ್ಲಿ ನೋಡು ಎರಿತಾಳ ಹಂಗೇನೆ. ಹ್ಮ್ ನನ್ನ ಮಗನ್ ಮದ್ವೆ ಆಗಿ ಬಂದ್ರು. ನಿಮ್ಮ ಮಾವನ ಮನೆಗೆ ನೋಡು, ಆ ಮಲ್ಲಿ ಊರ್ಗೊಲ್ಲಿ ಅವಳಿಗೂ ಅಷ್ಟೇನೆ. ಹ್ಮ್ ಅವಳಿಗೂ ಪಟ್ಟ ಬಂದ್ಬಿಡ್ತು, ಸಾವ್ಕಾರ ಮನೆಗೆ ಸೊಸೆ ಆಗಿ ಬಂದು ಹೇಳ್ತೇನೆ. ಹಾ ಈಗ ಹಂಗೇನೆ ಮೆರೀತಾಳೆ. ಹ್ಞೂ ಕಣಮ್ಮ, ನನ್ನ ಜೀವನನು ನೇತ್ರನ್ ಜೀವನನು ನೋಡ್ದ, ತವ್ರ ಮನೆಗೆ ಚೆನ್ನಾಗಿದ್ವಿ, ಆದ್ರೆ ಗಂಡನ ಮನೆಗೆ ಹೆಂಗಾಗಿದೀವಿ. ಹ್ಮ್ ನಾನಂತೂ ಪರವಾಗಿಲ್ಲ, ನನ್ನ ಗಂಡ ಅಂತೂ ದುಡಿತಾನೆ, ನಾವು ಚೆನ್ನಾಗೇ ಇದ್ದೀವಿ. ಪಾಪ ನೇತ್ರ ನೆನೆಸ್ಕೊಂಡ್ರೆ ಅಯ್ಯೋ ಅನ್ಸುತ್ತೆ ಕಣಮ್ಮ. ಅವ್ರೆಷ್ಟು ಶ್ರೀಮಂತರು ನಮ್ಮ ಮಾವರು, ಅಷ್ಟು ಚೆನ್ನಾಗಿ ಬೆಳೆದವಳು ಇವತ್ತು ಕೂಲಿ ಹೋಗ್ತಾಳೆ, ಎಮ್ಮೆ ಕಾಯ್ತಾಳೆ ನೇತ್ರ. ಅವಳು ನೆನೆಸ್ಕೊಂಡ್ರೆ ಅಯ್ಯೋ ಅನ್ಸುತ್ತೆ. ನಾನಿನ್ನ ಪರವಾಗಿಲ್ಲ ಬಿಡು, ನಮ್ಮ ಮನೆ ಕೆಲಸ ನಾನು ಮಾಡ್ತೀನಿ, ನಮ್ಮ ಹೊಲ್ದಾಗೆ ಕೂಲಿ ಕೆಲ್ಸಕ್ಕೆ ಬಂದಾರ ಅವ್ರಿಗೆ ಬುತ್ತಿ ತಗೊಂಡೋಗ್ತೀನಿ, ಅವ್ರ ಜೊತೆಗೆ ಒಂದ್ ಸ್ವಲ್ಪ ಹೊತ್ತು ಕೆಲಸ ಮಾಡ್ತೀನಿ ಅನ್ನು. ಆದ್ರೆ ನೇತ್ರ ಕಂಡರ ಹೊಲ್ದಕ್ಕೆ ಕೂಲಿ ಹೋಗ್ಬೇಕು, ಅವಳಿಗೆ ಎಷ್ಟು ಸಂಕಟ ಆಗಿರ್ಬೇಕು ಹೇಳು. ಏನು ಮಾಡಕ್ಕಾಗಲ್ಲ, ಅವಳಾಗಿ ಅವಳು ಅವಳ ಜೀವನನ ಹಾಳು ಮಾಡ್ಕೊಂಡ್ಲು. ಹ್ಮ್ ಅವ್ನ ಯಾವನ್ನ ನಂಬಿ ಸಾವುಕಾರ ಅಂತ ಹೇಳಿ ಆ ನನ್ನ ಮಗ ಮೋಸ ಮಾಡ್ದ ಅವಳ ಗಂಡ, ಆ ಇವಳು ಮೋಸ ಹೋದ್ಲು. ಹ್ಮ್ ಏನು ಮಾಡಕ್ಕಾಗಲ್ಲ, ಅವಳು ಆರ್ಸ್ಕೊಂಡಿರೋ ಜೀವನ. ಈಗ ಅವಳಿಗೆಲ್ಲನ ಒಂಥರ ಇದಾಗೈತಿ, ಹೊಂದಿಕೆ ಆಗೈತಿ ಬಿಡು. ಅವಳು ಆಲೆ ಎಲ್ಲ ತವ್ರ ಮನೆದೆಲ್ಲ ಮರ್ತು ಎಲ್ಲ ಕೆಲಸನೂ ಮಾಡ್ಕೊಂಡು ಹೋಗ್ತಾ ಇದ್ದಾಳೆ. ಹ್ಮ್ ಬಂದ್ಲು ನೋಡು ನೀನ್ ಮುದ್ದಿನ ಸೊಸೆ. ಹ್ಮ್ ಶ್ರೀದೇವಿ ಮೂದೇವಿ. ಏನೇ ಏನ್ ಬೇಕು? ಏನು ಇಲ್ಲ ಅತ್ತೆ, ಮಧ್ಯಾಹ್ನಕ್ಕೆ ಸಾರು ಮಾಡ್ಬೇಕಾಗಿತ್ತು, ಕೂಲಿಯರ್ ಬೇರೆ ಬಂದಾರೆ ಅಂತ ಹೇಳ್ತಾ ಇದ್ರು ಅವರು, ಅದಕ್ಕೇನೆ ಸಾರು ಮಾಡಕ್ಕೆ ಎಣ್ಣೆ ಖಾಲಿ ಆಗೈತೆ, ಈ ಎಣ್ಣೆ ತರಕ್ಕೆ ದುಡ್ಡಿಲ್ಲ ಅತ್ತೆ, ಅದಕ್ಕೆ ದುಡ್ಡಿದ್ರೆ ಕೊಡಿ, ಈ ಎಣ್ಣೆ ತಗೊಂಡ್ಬರ್ಬೇಕು ಸಾರು ಮಾಡಕ್ಕೆ. ಅದು ನಾನು ನಮ್ಮಮ್ಮ ಯಾಕೆ ಕೇಳ್ತೀಯಾ? ಹಾ ಬಂದಿದ್ಯಲ್ಲ ನಮ್ಮ ಅಣ್ಣ ನಿಂದೆ ಓಡ್ ಬಂದಳು ನೀನು. ಹಾ ಹೋಗು, ಅಲ್ಲಿ ಎಲ್ಲಾದ್ರೂ ಭಿಕ್ಷೆ ಎತ್ತೋಗು, ಕೊಡ್ತಾರೆ ಯಾರಾದ್ರೂ ದುಡ್ಡ, ಆ ದುಡ್ಡನಾಗೆ ತಂದು ಸಾರು ಮಾಡೋಗು. ಓಹೋ ಇವಳು ಕೇಳ್ದಿರ್ತೇನೆ ಕೊಟ್ಬಿಡ್ತಾರೆ ದುಡ್ಡ. ನೋಡ್ದೇನಮ್ಮ ಹೆಂಗೈತೆ? ಓಹೋ ಒಂದೀಟು ಭಯನ ಹೇಳ್ದಂಗೆ ದುಡ್ಡು ಕೊಡು ಅಂತ ಕೇಳ್ತಾಳಲ್ಲ ಇವಳು. ಹಾ ಏನಾನ ಭಯ ಐತೆ ನಿಂದು ಇವಳಿಗೆ? ಏನು ಇವ್ರ ಅಪ್ಪನ ಮನೆಯಿಂದ ತಂದಿದ್ಲು ನೋಡು ಕೊಡಕ್ಕೆ, ಕೇಳ್ದೆ. ರಾಣಿ ಬಾಯಿ ಮುಚ್ಕೊಂಡು ಕೂತ್ಕ, ನಿನ್ ಮಾತಾಡ್ಸ್ಲಿಲ್ಲ ನಾನು. ಹ್ಮ್ ನಾನು ನಮ್ಮ ಅತ್ತೆನ್ ಕೇಳ್ತಾ ಇರೋದು. ನನ್ ಗಂಡ ನನ್ ಮಾವ ದುಡಿತಾರೆ, ನಾನು ಮಾಡಿಕ್ತೀನಿ. ಇಷ್ಟಕ್ಕೂ ಎಸ್ ಕೂಲರ್ ಬಂದೇವ್ರಿ, ಕೂಲರಿ ಮಾಡ್ಬೇಕು ಸಾರ. ಹ್ಮ್ ಬೇಕು ಅಂದ್ರೆ ನೀನು ಹೋಗಿ ಭಿಕ್ಷೆ ಬೇಡು, ನನಗೆ ಕೇಳ್ತೀಯ ಭಿಕ್ಷೆ ಬೇಡು ಅಂತಾನ? ಸರಿಯಾಗಿ ಮಾತಾಡಕ್ ಕಲ್ತ್ಕ. ಏನ್ ಹಿಂಗ್ ಮಾತಾಡ್ತಾ ಇದೆಯಲ್ಲ, ನಂತಾಗೇನು ನಡೆಯಲ್ಲ ನಿನ್ನ ಆಟ. ನಾವು ಬಡವರೇ ಇರ್ಬೋದು, ನೀನ್ ಶ್ರೀಮಂತರೇ ಇರ್ಬೋದು, ಹಂಗಂತ ಹೇಳಿ ನೀನ್ ಅಂದಂಗೆ ಅನ್ನಿಸ್ಕೆಮಕ್ಕೆ ನನ್ನೇನು ಯಾರೋ ಯಾರನ್ನ ಮಾಡ್ಕೊಂಡ್ಬಿಟ್ಟಿದ್ಯಾ? ಸುಮ್ನೆ ಬಾಯಿ ಮುಚ್ಕೊಂಡು ಕೂತ್ಕೊಂಡ್ರೆ ಸರಿ ನೋಡು, ಇಲ್ಲಾಂದ್ರೆ ನಾನೇನಿಲ್ಲ, ಸುಮ್ನಿರಲ್ಲ ನಾನು. ಓಹೋ ಇವಳು ಕೇಳಿದ ತಕ್ಷಣ ಕೊಟ್ಬಿಡ್ತಾರೆ. ಹೋಗೇ ಹೋಗು ಸುಮ್ನೆ. ಹ್ಮ್ ರಾಣಿ, ನೀನು ಈ ಮನೆ ಮಗಳು ಅಷ್ಟೇನೆ, ಮದುವೆ ಆಗಿ ಗಂಡನ ಮನೆಗೆ ಹೋಗಿದ್ಯಾ, ನಿಂದೇನಿದ್ರು ಮಾತು ಆಗ್ಲಿ ಏನಾದ್ರೂ ಆಗ್ಲೇಳು ಅಲ್ಲಿ ಮಾತಾಡು, ನಿನ್ ಕೆಲ್ಸನ ಅಲ್ಲಿ ತೋರ್ಸು, ಇಲ್ಲೆಲ್ಲ ನಡ್ಸಕ್ ಬರ್ಬೇಡ. ಇಲ್ಲೇನಿದ್ರು ಬಂದಿದ್ಯಾ ನಾಲ್ಕು ದಿವಸ ಇದ್ದು ಉಂಡ್ಕೊಂಡು ತಿನ್ಕೊಂಡು ಹೋಗ್ತಾ ಇರ್ಬೇಕು. ಹಾ ಇನ್ನ ಎಷ್ಟ್ ದಿನ ಅಂತ ನಾ ತವ್ರ ಮನೆಗೆ ಇರೋಣ ಅನ್ಕೊಂಡಿದ್ಯಾ? ಬಂದ್ ಅಲ್ಲಿನೇ ಒಂದ್ ವಾರದ ಮ್ಯಾಲಾತು, ಗಂಡನ ಮನೆಗೆ ಹೋಗು, ಅಲ್ಲಿ ನಿಮ್ಮ ಅತ್ತೆ ನಿನ್ ಗಂಡ ನಿನ್ನೇನು ಕೇಳೋದಿಲ್ವಾ? ಬಂದಿಲ್ಲಿ ಹಿಂಗ್ ಕೂತ್ಕೊಂಡು ಜಗಳ ತಂದಿತ್ತೀಯ ಮನೆಯಲ್ಲಿ ಅತ್ತೆ ಸೊಸಿಗುನು? ನಾನು ನೋಡ್ತಲೇ ಇದ್ದೀನಿ, ನೀನು ಬಂದಾಗಿಂದ ಬರೀ ನನ್ನ ಬಗ್ಗೆನ ಕೆಟ್ಟದ್ದೇ ಹೇಳ್ತಾ ಇದ್ದೆ, ನಿಮ್ಮ ಅಮ್ಮಿಗಾಗ್ಲಿ ನನ್ನ ಗಂಡಗಾಗ್ಲಿ ನಿಮ್ಮ ಅಪ್ಪಗಾಗ್ಲಿ ಎಲ್ಲಾರ್ಗು. ಹಾ ನಾನು ಎಷ್ಟ್ ದಿನ ಅಂತ ಸಹಿಸ್ಕೊಂಡಿರೋಣ, ಸುಮ್ನೆ ನಿನ್ ಗಂಡನ ಮನೆಗೆ ನೀನು ಹೋಗ್ತಾ ಇರು.
ಒಳ್ಳೆ ರೀತಿಲಿ ಚೆನ್ನಾಗಿ ಇಟ್ಕೊಂಡು ಹೋಗಂಗಿದ್ರೆ ಇರು, ನನಗೇನು ಅಭ್ಯಂತರ ಇಲ್ಲ ನೀನ್ ಇರೋದ್ರಿಂದ. ಆದ್ರೆ ಹಿಂಗೆ ನನ್ನ ಬಗ್ಗೆ ಇಲ್ಲೇ ಸಲ್ಲದೆಲ್ಲ ನಾ ಹೇಳಂಗಿದ್ರೆ ನಾನ್ ಸುಮ್ಮನಿರೋದಿಲ್ಲ. ಹ್ಮ್, ನಿಮ್ಮ ಅಣ್ಣ ಏನು ಹೇಳಿಲ್ಲ ನಿನ್ನ ಬಗ್ಗೆ, ಏನಾನ ಹೇಳಿದ್ರೆ ಏನಿಲ್ಲ ಕಪ್ಪಾಳಕ್ ಬಿಟ್ಟು ನಿನ್ಗ ಗಂಡನ ಮನೆಗೆ ಓಡಿಸ್ತಿದ್ರು ಅವ್ರು ಇವಾಗ ಇಷ್ಟೊತ್ತಿಗೆ. ಅಯ್ಯೋ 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 ಅಯ್ಯೋ, ನೋಡ್ದೇನಮ್ಮ, ಅಲ್ಲ ಆಗ್ಲೇ ನನ್ನೇನೆ ಮನೆ ಬಿಟ್ಟು ಹೋಗು ಅಂತ ಹೇಳ್ತಾ ಇದ್ದಾಳೆ ಇವಳು. ನೀನ್ ಯಾವಳೆ ನನ್ನ ಗಂಡನ ಮನೆಗೆ ಹೋಗು ಅಂತ ಹೇಳಕ್ಕೆ? ಇದು ನನಗೂ ಅಧಿಕಾರ ಐತೆ ಈ ಮನೆಗೆ, ನಾನು ಎಷ್ಟು ದಿನ ಬೇಕಾದ್ರೂ ಇರ್ತೀನಿ, ಅದನ್ನ ಕೇಳಕ್ಕೆ ನೀನ್ ಯಾವಳೆ? ನಿನ್ನೆ ಮೊನ್ನೆ ಬಂದಿರಳು, ನನ್ನೇ ಮನೆ ಬಿಟ್ಟು ಹೋಗು ಅಂತ ಹೇಳ್ತಾ ಇದ್ದೀನಿ. ಏಯ್ ಶ್ರೀದೇವಿ, ನಿನ್ಗೇನೇ ಬೇಕು? ಎಣ್ಣೆ ತಾನೇ ಬೇಕು, ಹೋಗಿ ಅಲ್ಲಿ ಅಂಗಡಿಗೆ ಸಾಲ ಹೇಳ್ಬಾ. ನಿನ್ ಗಂಡ ಬಂದಾಗ ಕೊಡ್ತಾನೆ, ಇಲ್ಲಾಂದ್ರೆ ಏನ ನಿನ್ ಮಾವ ಕೊಡ್ತಾರೆ. ಹೋಗಿ ಸಾಲ ಹೇಳಿ ಇಸ್ಕೊಂಬಂದು ತಂದು ಮಾಡೋಗು ಸಾರ. ಹ್ಮ್, ನನ್ನ ಮಗಳು ಇವಾಗ ಊರಿಗೆ ಹೋಗ್ತಾಳಂತೆ, ಉಂಡು ಹೋಗ್ತಾಳೆ, ನೀನ್ ಜಾಸ್ತಿ ಮಾತಾಡ್ಬೇಡ. ಅವಳು ಎಷ್ಟು ದಿನ ಆದ್ರೂ ಇರ್ತಾಳೆ, ಯಾವಾಗಾದ್ರೂ ಹೋಗ್ತಾಳೆ, ಅದನ್ನ ಕಟ್ಕೊಂಡು ನಿನ್ಗೇನೇ ಆಗ್ಬೇಕು? ಅವಳು ಸುದ್ದಿ ಕಟ್ಕೊಂಡು? ಹ ಅತ್ತೆ ಸುಮ್ನಿದ್ದಿದ್ರೆ ಅವಳು, ನಾನು ನಿಮ್ಮನ್ ತಾನೇ ಕೇಳಿದ್ದು ಎಣ್ಣೆ ತರ ದುಡ್ಡಿಲ್ಲ ದುಡ್ಡು ಕೊಡಿ ಅಂತಾನ, ಅವಳು ಯಾಕೆ ಮಧ್ಯದಾಗ ಮಾತಾಡ್ಬೇಕು? ಅವಳು ಯಾರು ನನ್ನ ಬೈಯಕ್ಕೆ? ನಾನು ನೋಡ್ತಲೇ ಇದ್ದೀನಿ ಅವಳು ಬಂದಾಗಿಂದ ನನ್ನೇನು ಬೈತಾಳೆ ಇದ್ದಾಳೆ. ಏ ನಾನು ಏನೋ ಹೋದ್ರೆ ಹೋಗ್ಲಿ ಅಂತ ಹೇಳಿ ಸುಮ್ಮನಿದ್ದೀನಿ, ಏನೋ ನಮ್ಮ ಮನೆಯವ್ರಿಗೆ ತಂಗಿ ಆಗ್ಬೇಕಲ್ಲ ಅಂತ ಹೇಳಿ. ಹಾ, ಸುಮ್ಮನಿದ್ದಂಗೆಲ್ಲ ನಾ ಇವಳು ಯಾಕೋ ಜಾಸ್ತಿ ಆಗ್ತೈತಿ. ಹಾ, ಏ ನಾನು ಹಿಂಗೆ ಕಣೆ ಮಾತಾಡೋದು, ಏನೇ ಮಾಡ್ತೀಯ ನೀನು? ಹಾ, ನೀನು ಈ ಮನೆಗೆ ಲೆಕ್ಕಕ್ಕಿಲ್ದೇ ಇರೋಳು ನೀನು. ಹ್ಮ್, ಬಾಯಿ ಮುಚ್ಕೊಂಡು ಇರ್ಬೇಕು ಅಷ್ಟೇನೆ, ಮನೆ ಕೆಲಸ ಮಾಡ್ಕೊಂಡು. ಈ ಮನೆಗೆ ಲೆಕ್ಕಕ್ಕಿಲ್ದೇ ಇರೋಳು ಅಂತಂದ್ರೆ ನೀನು, ನಾನಲ್ಲ. ಹ್ಮ್, ಅದನ್ನ ತಿಳ್ಕ, ಓದಿರಳಾಗಿದ್ಯಾ ಅಷ್ಟು ಗೊತ್ತಾಗಲ್ವಾ? ಮದ್ವೆ ಆದ್ಮೇಲೂ ಇಲ್ಲಿ ನಿಂದ ನೆಡ್ಸಕ್ ಬರ್ತಾ ಇದೆಯಲ್ಲ, ಸುಮ್ಮನೆ ಹೋಗಿ ಅಲ್ಲಿ ನಿಮ್ಮ ಅತ್ತೆ ನಿನ್ ಗಂಡ ಹೇಳ್ದಂಗೆ ಕೇಳ್ಕೊಂಡು ಸಂಸಾರ ಮಾಡ್ಕೊಂಡು ಹೋಗತ್ ಕಲ್ತ್ಕ. ಯಾಕ್ರೆ ಯಾಕ್ರೆ ಶ್ರೀದೇವಿ, ಯಾಕೆ ಹಿಂಗ್ ಗುದ್ದಾಡ್ತಾ ಇದ್ರೆ ಇಬ್ರುನು? ಈ ರಾಣಿ ಬಂದಾಗಿಂದನ ಒಂದಲ್ಲ ಒಂದ್ ಕಿತಾಪತಿ ಮಾಡ್ತಲೇ ಇದ್ದಾಳೆ. ಹಾ, ಏ ರಾಣಿ, ಇನ್ನು ಯಾವಾಗ್ಲೇ ಹೋಗ್ತೀನಿ ನೀನು ಗಂಡನ ಮನೆಗೆ? ಎಷ್ಟ್ ದಿನ ಆತು ಬಂದು? ಜಿ ಏನಜ್ಜಿ ನೀನು ಅದ ಅವಳು ಮಾತಾಡ್ದಂಗೆ ನೀವು ಮಾತಾಡ್ತಾ ಇದೀರಾ? ಹೋಗ್ತೀನಿ ಬಿಡ್ರಿ, ನಾನು ಹೊರಟಿದ್ದೀನಿ ಹೋಗೋಣ ಅಂತ ಹೇಳಿ ಇವತ್ತೇನೆ. ಹಾ, ನೀವೇನು ಹೇಳ್ಬೇಕಾಗಿಲ್ಲ, ನನಗೆ ಗೊತ್ತೈತಿ ಹೋಗ್ಬೇಕು ಅನ್ನೋದು. ಹಾ, ಅವಳ ಮಾತು ಕಟ್ಕೊಂಡು ನೀನ್ ನನ್ನೇ ಬೈತಾ ಇದ್ಯಾ? ಬೈತಿಲ್ಲ ಕಣೆ ರಾಣಿ, ಎಷ್ಟ್ ದಿನನಾದ್ರೂ ಗಂಡನ ಮನೆ ಬಿಟ್ಟು ತವ್ರ ಮನೆ ಸೇರ್ಕೋಬಾರ್ದು. ಅಲ್ಲೂನು ಕೆಲ್ಸಗಳಿರ್ತವೆ, ಇಲ್ಲಿ ಏನೈತೆ ಹೇಳು? ಏನು ಕೆಲಸ ಇಲ್ಲ. ಹಾ, ಬಂದಿದ್ಯಾ ನಿಮ್ಮ ಅಮ್ಮ ನೋಡ್ಕೊಂಡಿದ್ಯಾ, ಸಾಕು ಹೋಗು ನಿನ್ ಗಂಡನ ಮನೆಗೆ. ಹಾ, ನೀನ್ ಚೆನ್ನಾಗಿರ್ಬೇಕು ಅಂತಾನೆ ನಾನು ಹೇಳ್ತಾ ಇರೋದು. ಇಲ್ಲೇ ಇದ್ರೆ ಅಲ್ಲಿ ನಿನ್ ಗಂಡ ಬೈಕೆಂತಿರ್ತಾನೆ, ಅಲ್ಲಿ ನಿಮ್ಮ ಅತ್ತೆ ಬೇರೆ ವಯಸ್ಸಾಗೈತಿ, ಅಯ್ಯಮ್ಮಗೂ ಏನು ಮಾಡಕ್ಕಾಗಲ್ಲ ಅಂತ ಹೇಳ್ತೀಯ. ಹೋಗೋದ್ ಬಿಟ್ಟು ಇಲ್ಲೇ ಸೇರ್ಕೊಂಡು ಈ ಶ್ರೀದೇವಿ ಮೇಲೆ ರೇಗಾಡ್ತೀಯ. ನಿಂದೇನಿದ್ರು ತೋರ್ಸೋದು ಪೌರುಷ ಆಗ್ಲಿ ಅಲ್ಲಿ ತೋರಿಸ್ಬೇಕು. ಹಾ, ಅಲ್ಲೇ ನಿನ್ ನಡೆಯುತ್ತೆ, ಇಲ್ಲೇನು ನಡೆಯಲ್ ಕಣಮ್ಮ. ಇವಳು ನಿನ್ನ ನಿಮ್ಮ ಅಣ್ಣನ ಹೆಂಡತಿ, ಇವಳು ಏನ್ ಮಾತಾಡಿದ್ರು ಈ ಮನೆಗೆ ನಡೆಯುತ್ತೆ, ಯಾಕೆಂದ್ರೆ ಈ ಮನೆ ಸೊಸೆ ಅವಳು. ಹ್ಮ್, ಅದನ್ನ ತಿಳ್ಕ ತಿಳ್ಕೊಂಡು ಬಾಳ್ಕೊಂಡು ಹೋಗತ್ ಕಲ್ತ್ಕ. ಸುಮ್ಮನೆ ಇಲ್ದಿರೋದೆಲ್ಲ ಮಾತಾಡಿ ಬೈಸ್ಕೊಂಬಕ್ ಹೋಗ್ಬೇಡ, ನಿನ್ಗೆ ಮರ್ಯಾದೆ ಇಲ್ದಂಗ ಆಗುತ್ತೆ ತವ್ರ ಮನೆಗೆ. ಹಾ, ನಾಳೆ ದಿವಸ ಕರೆದು ಕಳ್ಸಕ್ಕೂ ಯಾರೂನು ಇಲ್ದಂಗ ಆಗ್ತಾರೆ. ನೀನ್ ಹಿಂಗೆ ಗುದ್ದಾಡ್ಕೊಂಡ್ರಿ ಇರಾಳು ಅವಳ ಒಬ್ಳೆ ಅತ್ತಿಗೆ, ಅವಳೆ ಮತ್ತೀಗ ನಿನ್ಗೆ ಕರೆದು ಕಳ್ಸಿ ಹಾ ಮಡ್ಲಕ್ಕಿ ಹಾಕಳು. ಹ್ಮ್, ನಾಳೆ ದಿವಸ ನಾವೆಲ್ಲ ಹೋದ್ಮೇಲೆ. ಆಯ್ತು ಬಿಡಿ, ಈಗ್ಲೇ ಹೋಗ್ತೀನಿ. ಹ್ಮ್, ನಾವಿರೋದ್ರಿಂದನ ನಿಮ್ಗೆಲ್ಲರಿಗೂ ತೊಂದ್ರೆ. ಹಾ, ಅವಳು ಬಂದೇಳಲ್ಲ ಮಾಟಗಾತಿ, ಅದಕ್ಕೇನೆ. ಅಮ್ಮ ಯಮ್ಮ, ನಾನು ಹೋಗ್ತೀನಿ ಈಗ್ಲೇನೆ. ಹಾ, ಅಯ್ಯೋ ಊಟನೂ ಮಾಡ್ಲಿಲ್ವಲ್ಲಮ್ಮ ರಾಣಿ, ಹಂಗೆ ಹೋಗ್ತೀಯಾ? ಇರು, ಸಾರಿಲ್ವಂತೆ, ಸಾರು ಮಾಡ್ತಾಳೆ, ಎಣ್ಣೆ ತಂದು ಊಟ ಮಾಡ್ಕೊಂಡು ನಿಧಾನಕ್ಕೆ ಹೋಗಿವೆಂತೆ. ಹಾ, ಹಿಂಗೆ ನೀನು ಬೇಜಾರು ಮಾಡ್ಕೊಂಡು ಹೋದ್ರೆ ನನಗೆ ಸಮಾಧಾನ ಇರಲ್ಲ. ಹ್ಮ್, ಇರು, ಊಟ ಮಾಡ್ಕೊಂಡು ಹೋಗಿವಂತೆ.
ಏನು ಬೇಡ, ಊಟನೂ ಬೇಡ, ತಿಂಡಿನೂ ಬೇಡ. ನಿನ್ ಸೊಸೆ ಸರಿಯಾಗಿ ಮರ್ಯಾದೆ ಮಾಡ್ಬಿಟ್ಲಲ್ಲ ನನಗೆ. ಹೋಗು ಅಂತ ಹೇಳಿ ಹೋಗು ಅಂತ ಹೇಳಿದ್ಮೇಲೂ ಇಲ್ಲೇ ಇದ್ರೆ ನನಗೆ ಮರ್ಯಾದೆ ಇಲ್ದಂಗೆ ಆಗುತ್ತೆ. ಹೋಗ್ತೀನಿ ನಾನು, ಹಾ ಈಗಲೇ ಹೋಗ್ತೀನಿ. ಇನ್ನೇನು ನಾನು ಇನ್ನೇನು ಬ್ಯಾಗು ಯಾತೋ ತಂದಿರ್ಲಿಲ್ಲ ಅಷ್ಟೇನೆ. ಹೋಗ್ತೀನಿ, ಬರಗೈಯಾಗಿ ಬಂದಿದ್ದೆ ಹಂಗೆ ಹೋಗ್ತೀನಿ, ಬರ್ತೀನಿ. ಈ ಹೋಗ್ತೀನಿ ನಾನು. ಹಾ ಇರೇ ಇರೇ ರಾಣಿ, ಹಿಂಗ್ ಸಿಟ್ ಮಾಡ್ಕೊಂಡು ಹೋಗ್ಬಾರ್ದು ಕಣಮ್ಮ ತವ್ರ ಮನೆಯಿಂದನ. ತವ್ರ ಮನೆಗೆ ಶ್ರೇಯಸ್ಸಲ್ಲ, ಹೆಣ್ಮಕ್ಳು ಹಿಂಗ್ ಸಿಟ್ ಮಾಡ್ಕೊಂಡು ಅಳ್ತಾನ ಹೋಗ್ಬಾರ್ದು ಗಂಡನ ಮನೆಗೆ. ಹಾ ಇರು, ಊಟ ಮಾಡ್ಕೊಂಡು ನಿಧಾನಕ್ಕೆ ಹೋಗಿವಂತೆ. ನಿಮ್ಮ ಅಣ್ಣ ಬತ್ತಾನೆ, ಬಿಟ್ಟು ಬರ್ತಾನೆ, ಬಸ್ಸಿಗೆ ಹತ್ತಿಸ್ತಾನೆ. ಏನು ಬೇಡ ಅಣ್ಣ, ಏನು ಬೇಡ ತಮ್ಮ, ಏನು ಬೇಡ. ಹಾ ಏ ಜಯಮ್ಮ, ಏನೇ ಅವಳು ಹಿಂಗ ಆಡ್ತಾಳೆ, ನೀನಾದ್ರೂ ಬುದ್ಧಿ ಹೇಳಕ್ಕಾಗಲ್ವಾ? ಅಲ್ಲಿ ಗಂಡನ ಮನೆಗೂ ಹಂಗೆ ಆಡ್ತಾಳೆ, ತವ್ರ ಮನೆಗೆ ಬಂದ್ರೆ ಇಲ್ಲೂ ಹಂಗೆ ಆಡ್ತಾಳೆ. ಹ್ಮ್ ದೇವಿ ಶ್ರೀದೇವಿ ಹೋಗಮ್ಮ, ಅದೇನೋ ಸಾರು ಮಾಡ್ಬೇಕು ಅಂತಿದ್ದಲ್ಲ, ಹೋಗಿ ಎಣ್ಣೆ ತಂದು ಸಾರು ಮಾಡಕ್ ಹೋಗಿ. ಹೋಗಲ್ಲ ಹೆಂಗ ಅಂಗಡಿಗೆ ನಿನ್ ಗಂಡ ಬಂದಾಗ ಕೊಡ್ತಾನೆ ಅಂತ ಹೇಳಿ ಸಾಲ ಹೇಳಿ ತಕೊಂಬಂದು ಸಾರು ಮಾಡಕ್ ಹೋಗಿ. ಕೂಲಿಯರ್ ಕಾಯ್ತಾ ಇರ್ತಾರೆ ಪಾಪ, ಅಡುಗೆ ಮಾಡ್ಕೊಂಡು ತಗೊಂಡೋಗ್ಬೇಕು. ಇವ್ರ ಬಗ್ಗೆ ನೀನ್ ತಲೆ ಕೆಡ್ಸ್ಕೊಂಬಕ್ ಹೋಗ್ಬೇಡ, ಇವ್ರದ್ದು ಯಾವಾಗ್ಲೂ ಇದ್ದಿದ್ದೇನೆ. ಹಾ ಹೋಗ್ ಹೋಗಿ ಜಲ್ದಿ ಅಡುಗೆ ಮಾಡಿ ಬುತ್ತಿ ತಗೊಂಡೋಗ್ ನೀನು. ಸರಿ ಅಜ್ಜಿ ಆಯ್ತು. ಜಯಮ್ಮ ಜಯಮ್ಮ, ಸೊಂಟ ವಾಸಿ ಏನ್ ಇವಾಗ? ಹಾ ಪರವಾಗಿಲ್ಲ, ವಾಸಿ ಒಂದಿಷ್ಟು ನೋವು ಕಮ್ಮಿ ಆಗೈತಿ. ಅಲ್ಲ ನಿನ್ನ ಮಗಳು ಬಂದವಳೆ, ಬಂದು ಸಂತೋಷವಾಗಿ ಹೋಗ್ಬೇಕಾ, ಹಿಂಗ್ ಗುದ್ದಾಡ್ಕೊಂಡು ಹೋಗ್ತಾರ? ಹ್ಮ್ ಅಯ್ಯ ಅದೇನ್ ಬುದ್ಧಿ ಕಲ್ತೇಳೋ ಏನ್ ಕತ್ಯ, ಅದ್ ಹೆಂಗ್ ಸಂಸಾರ ಮಾಡ್ತಾಳೋ ಏನೋ. ಅಲ್ಲಿ ಬೇರೆ ಆ ರಾಧಾ ಬೇರೆ ಮದ್ವೆ ಆಗಿ ಹೋಗವಳಂತೆ. ಇವಳು ಎಲ್ಲ ಕೆಲಸನೂ ಮಾಡ್ಬೇಕು ಅಂತ ಹೇಳಿ ಅಲ್ಲಿ ಅವ್ರ ಅತ್ತೆ ಮೇಲೂ ಗಂಡನ ಮೇಲೂ ಅದ್ ಏಟ್ ಜಗಳ ಮಾಡ್ತಾಳೋ ಏನ್ ಕತ್ತೀವ್. ಹಾ ಏನ್ ಜಗಳ ಮಾಡ್ಕೊಂಡೆ ಬಂದಿದ್ಲೋ ಏನೋ ಇಲ್ಲಿಗೆ. ಹಾ ಕೇಳ್ದೇನೆ ಏನಾನ ವಿಚಾರಿಸ್ತೀನಿ. ಏನೂ ಇಲ್ಲ ಬಿಡು, ಜಗಳ ಇಲ್ಲ ಗಿಗಳ ಇಲ್ಲ. ಏನಂದ್ರೆ ರಾಧಾ ಮದ್ವೆ ಮಾಡ್ಕೊಂಡು ಹೋಗಿರೋದಕ್ಕೆ ಎಲ್ಲ ಕೆಲಸ ಇವಳೇ ಮಾಡ್ಬೇಕಲ್ಲ, ಅದಕ್ಕೆ ಬೇಜಾರ್ ಮಾಡ್ಕೊಂಡಿದ್ಲು. ಒಂದ್ ಎರಡು ದಿವಸ ಇಲ್ಲಿ ಇದ್ದೋಗೋಣ ಅಂತೇಳಿ ಬಂದೆ, ಇಲ್ಲಿ ಇವಳು ಬೇರೆ ಕಾಟ ಅಂತಾನ. ಪಾಪ ಬೇಜಾರ್ ಮಾಡ್ಕೊಂಡ್ಲು ನನ್ನ ಮಗಳು ರಾಣಿ. ಹಾ ನಿನ್ ಮಗಳು ಬೇಜಾರ್ ಮಾಡ್ಕೊಂಡಿರೋದು ಕಾಣಿಸುತ್ತೆ, ಆದ್ರೆ ಅವಳು ಮಾತಾಡೋ ಮಾತು ನಿನಗೆ ಅರ್ಥ ಆಗಲ್ವಾ? ಆ ಶ್ರೀದೇವಿನ ಬಾಯಿಗೆ ಬಂದಂಗೆ ಅಂತಾಳಲ್ಲ, ನೀನು ಹಂಗೆ ಅಂತೀಯ ಅವಳ ಜೊತೆ ಸೇರ್ಕೊಂಡು. ಹಾ ನಿಮ್ತ ಮಾತಾಡಕ್ಕಾಗಲ್ಲ, ಮಾತಾಡಿರಿ ಯಾವಾಗ್ಲೂ ನನ್ನೇ ಬೈತಿರ್ತೀಯ. ಹಾ ನನಗೂ ಸಾಕಾಗೋಯ್ತೆ ನಿನ್ ಮಾತು ಕೇಳಿ ಕೇಳಿನ. ಸುಮ್ ಕುಕ್ಕ. ಹಾ ಆಯ್ತಮ್ಮ ಕುಕ್ಕಂತೀನಿ. ಹಾ ನೀನೇ ಮನಿಕೆ ಸೊಂಟ ನೋವು ಅಂತೀಯ ಮನಿಕೆ. ಓಕೆ ಸ್ನೇಹಿತರೆ, ಈ ವಿಡಿಯೋನಲ್ಲಿ ಮುಗಿಸ್ತಾ ಇದೀವಿ. ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.